ಎಲ್ಲರಿಗೂ ನಮಸ್ತೆ. ಪೊರಕೆಯ ಮಾಹಿತಿ. ಪೊರಕೆಯನ್ನು ಯಾವ ದಿವಸ ಖರೀದಿಸಬೇಕು? ಇಲ್ಲಿದೆ ಮಾಹಿತಿ. Vastu Shastra. ಈ ದಿನ ಪೊರಕೆ ಖರೀದಿಸಲೇಬೇಡಿ, ಸಮಸ್ಯೆ ತಪ್ಪಿದ್ದಲ್ಲ. ಹಿಂದೂ ಗ್ರಂಥಗಳಲ್ಲಿ ಪೊರಕೆಯನ್ನು ಲಕ್ಷ್ಮೀದೇವಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಮನೆಯಲ್ಲಿ ಪೊರಕೆಯನ್ನು ಯಾವ ದಿಕ್ಕಿನಲ್ಲಿ ಇಡಬೇಕೆಂಬುದರ ಜೊತೆಗೆ ವಾಸ್ತುಶಾಸ್ತ್ರವು ಇತರ ಸಲಹೆಗಳನ್ನು ಸಹ ನೀಡುತ್ತದೆ. ಪೊರಕೆಗಳ ಕುರಿತು ಅನುಸರಿಸುವ ವಾಸ್ತು ನಿಯಮಗಳನ್ನು ಮನೆಯ ವಾತಾವರಣಗಳನ್ನು ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯಿಂದ ತುಂಬಲು ಸಹಾಯ ಮಾಡುತ್ತದೆ. ಆದ್ದರಿಂದ ಪೊರಕೆಗಳಿಗೆ ಸಂಬಂಧಿಸಿದಂತೆ ವಾಸ್ತು ನಿಯಮಗಳು ಏನೆಂದು ಇಲ್ಲಿ ತಿಳಿದುಕೊಳ್ಳಿ. ಪೊರಕೆಯನ್ನು ಎಲ್ಲಿ ಇಡಬೇಕು? ನೀವು ಪೊರಕೆಯನ್ನು ಬಳಸಿ ಮುಗಿಸಿದ ನಂತರ ಅದನ್ನು ಎಲ್ಲಿ ಇಡುತ್ತೀರಿ ಎಂಬುದರ ಬಗ್ಗೆಯೂ ಗಮನಹರಿಸಬೇಕು. ಅದನ್ನು ಕೋಣೆಯ ಒಂದು ಮೂಲೆಯಲ್ಲಿ ಯಾರಿಗೂ ಕಾಣದಂತೆ ಇಡಬೇಕು. ನೀವು ನಿಮ್ಮ ಹಣವನ್ನು ಹೇಗೆ ನೋಡಿಕೊಳ್ಳುತ್ತೀರೋ ಹಾಗೆಯೇ ನಿಮ್ಮ ಪೊರಕೆಯನ್ನು ಸಹ ನೋಡಿಕೊಳ್ಳಬೇಕು ಎಂದು ಹೇಳಲಾಗುತ್ತೆ. ಅಲ್ಲದೆ ಪೊರಕೆ ಅಥವಾ ಧೂಳಿನ ಪಾತ್ರೆಯನ್ನು ಎಂದಿಗೂ ನೇರವಾಗಿ ಇಡಬೇಡಿ ಅಥವಾ ಅದನ್ನು ತಲೆಕೆಳಗಾಗಿ ಇಡಬೇಕು. ಯಾವಾಗಲೂ ಪೊರಕೆಯನ್ನು ಕೆಳಗೆ ಇರಿಸಿ. ಪೊರಕೆಯನ್ನು ಯಾವ ದಿನ ಖರೀದಿಸಬಾರದು? ಮನೆಯಲ್ಲಿರುವ ಪೊರಕೆ ಹಳೆಯದಾಗಿದ್ದರೆ ಮತ್ತು ನೀವು ಹೊಸದನ್ನು ಖರೀದಿಸುವ ಬಗ್ಗೆ ಯೋಚಿಸುತ್ತಿದ್ದರೆ ಅದನ್ನು ಖರೀದಿಸುವ ಮೊದಲು ಸರಿಯಾದ ದಿನ ಯಾವುದು ಎಂದು ತಿಳಿದುಕೊಳ್ಳಿ. ಸೋಮವಾರ ಪೊರಕೆ ಖರೀದಿಸುವುದು ಶುಭವೆಂದು ಪರಿಗಣಿಸಲಾಗಿದೆ. ಅದೇ ಸಮಯದಲ್ಲಿ ಶನಿವಾರ ಶನಿದೇವರ ದಿನವಾದ್ದರಿಂದ ಶನಿವಾರವೂ ಪೊರಕೆ ಖರೀದಿಸಬಾರದು. ಈ ದಿನದಂದು ಪೊರಕೆಯನ್ನು ಖರೀದಿಸುವುದು ಅಥವಾ ಎಸೆಯುವುದು ಶನಿ ದೋಷಕ್ಕೆ ಕಾರಣವಾಗುತ್ತದೆ ಎಂದು ನಂಬಲಾಗಿದೆ. ಅಷ್ಟೇ ಅಲ್ಲ, ಶುಕ್ಲ ಪಕ್ಷದ ಸಮಯದಲ್ಲಿ ಪೊರಕೆ ಖರೀದಿಸುವುದು ಸೂಕ್ತವಲ್ಲ. ಪೊರಕೆ ಖರೀದಿಸಲು ಯಾವ ದಿನ ಶುಭ ಎಂದು ನೋಡೋಣ ಬನ್ನಿ. ಗುರುವಾರ ಹೊಸ ಪೊರಕೆ ಖರೀದಿಸುವುದು ಶುಭ. ಗುರುವಾರದಂದು ಪೊರಕೆ ಖರೀದಿಸಿದರೆ ಲಕ್ಷ್ಮೀದೇವಿಯ ಆಶೀರ್ವಾದ ಸಿಗುತ್ತದೆ ಎಂದು ನಂಬಲಾಗಿದೆ. ಸ್ನೇಹಿತರೆ, ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ Shri Dhanu Information ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಹೊಸ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.